ಅತ್ಯುತ್ತಮ ನಟಿ ಚಿತ್ರ Murphy, Roshni Prakash.
Congratulations to Roshni Prakash. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೆರೆ ಕಂಡಂತಹ ಮರ್ಫಿ ಸಿನಿಮಾದ ನಾಯಕಿ ರೋಶ್ನಿ ಪ್ರಕಾಶ್ ಅವರು ತಮ್ಮ ಅಮೋಘ ಅಭಿನಯಕ್ಕಾಗಿ ಈ ಬಾರಿಯ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರೋಶ್ನಿ ಪ್ರಕಾಶ್. ಮರ್ಫಿ ಚಿತ್ರದ ಅಮೋಘ ಅಭಿನಯಕ್ಕಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ. Heartly congratulations to Roshni Prakash. ಅತ್ಯುತ್ತಮ ನಟಿಗೆ ಚಪ್ಪಾಳೆ ಅಷ್ಟೇ ಅತ್ಯುತ್ತಮವಾಗಿ ಬರಬೇಕು. ದಯವಿಟ್ಟು ರೋಶ್ನಿ ಅವರೇ, ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ಫಾರ್ this. ಅತ್ಯುತ್ತಮ ನಟಿಯಾಗಿ ಹೊರಹೊಮ್ಮಿದ್ದೀರಾ.
Thank you so much. ನಂಗೆ ನೆನಪಿದೆ, ನಮ್ದು ಟ್ರೇಲರ್ ಲಾಂಚಲ್ಲಿ ನೀವೇ ನಿಂತು ನಮ್ಮ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ರಿ.
I know. Thank you.
And sir, ನಿಮ್ಮಿಂದ ಈ ಅವಾರ್ಡ್ ತಗೊಳ್ಳೋದು ನನ್ಗೆ ತುಂಬ ತುಂಬ ಖುಷಿ ಇದೆ ಸರ್. ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ನಿಮ್ಮ ಮುಂದೆ ಎಲ್ಲ ನನಗೆ ಅವಾರ್ಡ್ ತಗೊಳ್ಳೋದು it's it's a very big thing for me. Critics ಅವ್ರಿಗೂ ಮತ್ತು ನಮ್ಮ ಆ್ಯಕ್ಟರ್ಸ್ಗೂ ಒಂದು ಸ್ಪೆಷಲ್ ಬಾಂಡ್. ನಮಗೆ ಆಡಿಯನ್ಸ್ ಆಗಿ ಅಥವಾ cinema ಲವರ್ಸ್ ನಮ್ಮನ್ನ ಮೆಚ್ಚುಗೆ ಮಾಡ್ಕೋಬೇಕು ಅಂದರೆ ನಮ್ದು ಫಸ್ಟ್ ಸ್ಟೆಪ್ ಕ್ರಿಟಿಕ್ಸ್ ಅವ್ರು ನಮ್ಮನ್ನ ಇಷ್ಟಪಡಬೇಕು. ಆ್ಯಂಡ್ ಆ ಎಕ್ಸಾಮಲ್ಲಿ ಇವತ್ತು ನಮ್ಮ ಕ್ರಿಟಿಕ್ಸ್ ಅವರಿಗೆ ಈ ಅವಾರ್ಡ್ ಸಿಗ್ತಿರೋದು ತುಂಬ ಖುಷಿ ಇದೆ. ಈ ಅವಾರ್ಡಲ್ಲಿ ಮರ್ಫಿ cinema ನಾನು ತುಂಬ ಆಸೆ ಪಟ್ಟು ಇಷ್ಟದಿಂದ ಮಾಡಿರೋ cinema. ನೀವು ತೆರೆ ಮೇಲೆ ನನ್ನ ಏನು ನೋಡಿದ್ದೀರಾ ಅದಕ್ಕೆ ಕಾರಣ ಇಡೀ ತಂಡ. ನಮ್ಮ ಡೈರೆಕ್ಟರ್ ಆಗಿರ್ಬೋದು ಪ್ರದೀಪ್ ಸರ್. ನಾನು ಎವ್ರಿ ಟೈಮ್ ಅವ್ರ ಹತ್ರ ಹೋಗ್ಬಿಟ್ಟು ಯಾವ ಕ್ಯಾರೆಕ್ಟರ್ ಬಗ್ಗೆ ಏನೇ ಕ್ವಶನ್ಸ್ ಕೇಳಿದ್ರು ನನಗೆ ಅಷ್ಟೇ ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡಿ ಮಾಡಕ್ಕೆ ನನ್ಗೆ ಅವಕಾಶ ಕೊಟ್ಟಿದ್ರು. ಆ್ಯಂಡ್ ಪ್ರಭು ತೆರೆ ಮೇಲೆ and also behind the scenes ತುಂಬ ಕೆಲಸ ಮಾಡಿದ್ದಾರೆ. ಇಡೀ ತಂಡ ಇದೊಂದು ನಮ್ಮ ಮನೆಯಲ್ಲಿ ಒಂದು ಯಾವುದೋ ನಮ್ಮ ಮನೆ ಕಟ್ಟೋ ಥರ ನಾವೇ ಪ್ರೊಡ್ಯೂಸ್ ಮಾಡ್ತಿರೋ ರೀತಿ ಕೂತ್ಕೊಂಡು ಮಾಡಿರೋ cinema. So thank you so much. ಇದು ನನ್ನ ಫಸ್ಟ್ ಅವಾರ್ಡ್. ಆದರೆ ಇಲ್ಲಿವರೆಗೂ ಮಾಡಿರೋ ಸಿನಿಮಾದಲ್ಲೆಲ್ಲ ನಾನೇ ಬೆಸ್ಟ್ ಆಕ್ಟರ್ ಅಂತ ನಂಬಿ ನನ್ನ ಯಾವಾಗಲೂ ಸಪೋರ್ಟ್ ಮಾಡಿರೋ ನನ್ನ ಅಪ್ಪ ಅಮ್ಮ, ಇದನ್ನ ನಾನು ಅವ್ರಿಗೆ ಸಲ್ಲಿಸ್ತೀನಿ. ಅವರಿಂದನೇ ನಾನು ಇವತ್ತು ನಿಂತಿರೋದು. Thank you so much. Thank you.
Ventures presents ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಕಾಡೆಮಿ ಅವಾರ್ಡ್ಸ್ ಇದರ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಅನೌನ್ಸ್ ಮಾಡುವಂತಹ ಸಮಯ.
ಹೇಗೆ ಓದೋದಿದು ಅಲ್ವಾ? ಅತ್ಯುತ್ತಮ ನಟ ಚಿತ್ರ.
ಶಿವಣ್ಣ ಬರ್ತಾರೆ.
ಅತ್ಯುತ್ತಮ ನಟ, ಓಕೆ. ಚಿತ್ರ ಚಿತ್ರ ಆಮೇಲೆ ಹೇಳ್ತೀನಿ. ಹೀರೋ ಯಾರು?
ಏನಪ್ಪ, ಈ ದೇಶದಲ್ಲಿ ಮೊದಲನೇ ಪೂಜೆ ಯಾರಿಗೆ? ಅತ್ಯುತ್ತಮ ನಟ, ಚಿತ್ರ ಕೃಷ್ಣಂ ಪ್ರಣಯ ಸಖಿ, ಗಣೇಶ್ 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 ಗಣೇಶ್.
ಈ ಬಾರಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ ನಮ್ಮ ಕನ್ನಡದ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ. ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ನೀವೆಲ್ಲರೂ ಶುಭಾಶಯಗಳನ್ನ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ಮೂಲಕ ಮತ್ತಷ್ಟು ನಮ್ಮೆಲ್ಲರನ್ನ ರಂಜಿಸಿದ ವೆರಿ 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 ಟ್ಯಾಲೆಂಟೆಡ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ one and only golden star Ganesh sir, hearty congratulations. Yumi Ventures presents ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ golden star Ganesh. Ganesh sir, hearty congratulations, ಪ್ರೀತಿಯ ಅಭಿನಂದನೆಗಳು.
Thank you, thank you very much. ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ. ಬಹಳ ಖುಷಿ ಆಯಿತು ನಮ್ಮ ಚಂದನವನ ಕ್ರಿಟಿಕ್ ಅವಾರ್ಡ್ ಸಿಕ್ಕಿದ್ದು. ಇದು ನಾನು ಯಾರು ನೋಡಿ ಆಕ್ಟಿಂಗ್ ಕಲ್ತಿರೋದು? ಶಿವಣ್ಣ ನೋಡಿ ಕಲ್ತಿರೋದು. ಶಿವ ಅಪ್ಪ ಆದ್ರೆ ಗಣೇಶ ಮಗ. ಸೊ ಅವರ ಮುಂದೆ ಈ ಅವಾರ್ಡ್ ತಗೋತಾ ಇರೋದು ನನಗೆ ಬಹಳ ಖುಷಿ. ಹಾಗೆ ನನ್ನ ಸ್ನೇಹಿತ ವಿಜಿ, ವಿಜಿನೂ ನನ್ನ ಜೊತೆ ಇದ್ದಾನೆ. ಅವಾರ್ಡ್ ಫಂಕ್ಷನ್ ಅಲ್ಲಿ ಹೆಚ್ಚು ನಾನು ವಿಜಿ ಯಾವತ್ತೂ ಸಿಕ್ಕಿಲ್ಲ, ಇದೆ ಫಸ್ಟ್ ಟೈಮ್ ಸಿಕ್ತಿರೋದು. ಅಂಡ್ ವಿಜಿ ಇದ್ದಾರೆ, ಹಾಗೆ ಮುರಳಿ ಅವರಿದ್ರು, ಸುದೀಪ್ ಅವರಿದ್ರು, ಎಲ್ಲರೂ ಅವರೆಲ್ಲರೂ ಪರವಾಗಿ ನಾನು ತಗೋತಿದ್ದೀನಿ ಅಷ್ಟೇ. ಅಂಡ್ ಇವತ್ತು ಮದರ್ಸ್ ಡೇ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಈ ಅವಾರ್ಡ್ನ ನಮ್ಮ ಸೈನಿಕರಿಗೆ ನಾನು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಹಂಸಲೇಖ ಸರ್ ಪ್ರತಿಯೊಂದು ಅವಾರ್ಡ್ ಮಧ್ಯದಲ್ಲೂ ಮಾತಾಡ್ತಿದ್ದು ನಮಗೊಂದು ಕ್ಯೂರಿಯಾಸಿಟಿ, ನೀವು ಸ್ವಲ್ಪ ಜಾಸ್ತಿ ಮಾತಾಡ್ಬೇಕು ಸರ್, ಇನ್ನೊಂದು ಸ್ವಲ್ಪ ನಮ್ಗೆ ಜಾಸ್ತಿ ವಿಷಯ ಸಿಗುತ್ತೆ, ಬಹಳ ವಿಷಯಗಳನ್ನ ಹೇಳ್ತಾ ಇರ್ತಾರೆ. Thank you Hamsalekha sir, and ಎಲ್ರಿಗೂ thank you very much. Special thanks ನಮ್ಮ ಜೂರಿಗೆ. ಆ್ಯಂಡ್ ಈ ಥರ ಒಂದು ಅವಾರ್ಡ್ನ ಪ್ರತಿ ವರ್ಷ ಮಾಡ್ಕೊಂಡ್ ಬರೋದು ಬಹಳ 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 ಕಷ್ಟದ ಕೆಲಸ. ಅದರಲ್ಲಿ ಶರಣು ಅವರಾಗಿರ್ಬೋದು, ಶ್ಯಾಮ್ ಅವರಾಗಿರ್ಬೋದು, ವಿಜಯ್ ಅವರಾಗಿರ್ಬೋದು, ಇಡೀ ತಂಡ ಕಷ್ಟಪಟ್ಟು ಪ್ರತಿಯೊಂದು ಸಿನಿಮಾವನ್ನ ನೋಡಿ ಅರ್ಹರಿಗೆ ಕರೆದು ಈ ಅವಾರ್ಡ್ ಕೊಡ್ತಾ ಇರೋದು ನಿಜವಾಗ್ಲೂ ಖುಷಿಯಾದ ವಿಚಾರ. ಕೆಲವೊಂದು cinema ಯಾವುದೋ ಕೆಲಸದ ಒತ್ತಡದಲ್ಲಿ ನಮಗಳಿಗೂ ಕೂಡ ಗೊತ್ತಾಗಿರಲ್ಲ. ಒಂದಷ್ಟು cinema ನನಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಅದರಲ್ಲೂ ಹದಿನೇಳು ಹದಿನೆಂಟು, ಫೋಟೋ ಇಂಥ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಾನು ನೋಡ್ತೀನಿ. ಆ್ಯಂಡ್ ಈ ಥರ ಹೊಸ ಹೊಸ ಪ್ರಯತ್ನಗಳು, ಬರೀ ಕಮರ್ಷಿಯಲ್ ಸಿನಿಮಾಸ್ ಅಂತ ಅಲ್ಲ, ಹೊಸ ಹೊಸ ಪ್ರಯತ್ನಗಳು ಸಿನಿಮಾಗಳು ಕೂಡ ಗೆದ್ರೆ ಇಡೀ ಚಿತ್ರರಂಗವಾಗಿ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಭಾವನೆ. ಹೊಸಬರಿಗೆ ಯಾರ್ಯಾರು ಬಂದಿದೆಯೋ ಹದಿನೇಳು ಹದಿನೆಂಟು ಫೋಟೋ, ತಮ್ಮೆಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ. ಆ್ಯಂಡ್ ಪ್ರಶಸ್ತಿ ಸಿಕ್ಕಿದ ಪ್ರತಿಯೊಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೆ ನನ್ನ ಚಿತ್ರತಂಡ ಕೃಷ್ಣಂ ಪ್ರಣಯ ಸಖಿ ಚಿತ್ರತಂಡದ ಪ್ರೊಡ್ಯೂಸರ್ ಹಾಗೆ ಡೈರೆಕ್ಟರ್ ಶ್ರೀನಿವಾಸ ರಾಜು ಅವ್ರಿಗೆ, ನನ್ನ ಇಡೀ ಟೆಕ್ನಿಕಲ್ ಕ್ರೂಗೆ, ಕಲಾವಿದರಿಗೆ ಎಲ್ರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಆ ಸಿನಿಮಾಲಿ ದ್ವಾಪರ ಸಾಂಗ್ ಅನ್ನ ಬರೆದಂತ ನಾಗೇಂದ್ರ ಪ್ರಸಾದ್ ಅವ್ರಿಗೊಂದು ಸ್ಪೆಷಲ್ thanks ಕವಿಗಳಿಗೆ. Because ಪ್ರತಿ ಸಲ ನಾನು cinema ಮಾಡ್ಬೇಕಾದ್ರೆ ನನ್ನ ಡೈರೆಕ್ಟರ್ಸ್ ಮಾತಾಡ್ಬೇಕಾದ್ರೆ ಸರ್ ನಿಮ್ದು ಎರಡು ಸಾಂಗ್ ಚೆನ್ನಾಗಿರ್ಬೇಕು ಅಂತ. ನನಗೆ ಓಕೆ, ಬಟ್ ಬರೆಯೋರ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಆ್ಯಂಡ್ ಟ್ಯೂನ ಹಾಕೋರ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಅಂತ. Thank you very much ನನಗೋಸ್ಕರ ಪ್ರೆಷರ್ ತಗೊಂಡು ಪ್ರತಿಯೊಂದು ಲೈನನ್ನು ಬರೆಯೋದಕ್ಕೆ ಆ್ಯಂಡ್ ಟ್ಯೂನ್ ಮಾಡೋದಕ್ಕೆ. Thank you ತಮ್ಮೆಲ್ಲರಿಗೂ, thank you, thank you.